ಇರೋದು ನನ್ನ ಸೌಭಾಗ್ಯ. ಇದು ಇತಿಹಾಸದಲ್ಲಿ ಉಳಿಯುತ್ತೆ. ನಂದಿ ಹಿಲ್ಸ್ ಅದೊಂದು ದೈವ ಬಲ ಇರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ, ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ. ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈ ಈಶ್ವರ ಶಾಸಕನಾಗಿದ್ದಾನೆ. ಹಿಂದೆ ಯಾವತ್ತೂ ನಡೀದೇ ಇರೋದು ಇಲ್ಲಿ ನಡೀತಿದೆ ಅಂದರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತು ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ, ವಿಶೇಷವಾಗಿ 3 ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂಥ ಕೆಲವು ಡಿಮ್ಯಾಂಡ್ಸ್ ಇದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಒಂದು ಕಂಪ್ಲೀಟ್ ಗೌರ್ಮೆಂಟೇ 150 ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟಿಗೆ ಕೊಡೋಂಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಜಕ್ಕಲ್ ಮಡುಗುದು ನನ್ನ ಬಹುದಿನಗಳ ಕನಸೇನು ಅಂದರೆ, ಸಿಟಿ ಬೆಳೀತಾ ಇದೆ ಚಿಕ್ಕಬಳ್ಳಾಪುರ. ನಾನು ಜಕ್ಕಲ್ ಮಡುಗುವಲ್ಲಿ ನೀವೆಷ್ಟೇ ನೀರು ಸೇವ್ ಆದರೂ 33% ದೊಡ್ಡಬಳ್ಳಾಪುರಕ್ಕೆ ಕೊಡಬೇಕು, 67% ನಮಗೆ. ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ, ನಾಳೆ ಬೆಂಗಳೂರುಗಿಂತ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ. ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದರೆ ನಾವು ನೀರು ಎಲ್ಲಿಂದ ತರೋದು? ಸೊ ನಾನು ಅದಕ್ಕೆ ಸರ್ಕಾರಕ್ಕೆ ಅದರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ, ಡ್ಯಾಮ್ ಹೈಟ್ ಮಾಡಿದ್ರೆ ಇಂಟರ್ಸ್ಟೇಟ್ ಇಶ್ಯೂ ಬರುತ್ತೆ, ಅದನ್ನ ಹೆಂಗೆ ರಿಸಾಲ್ವ್ ಮಾಡಬೇಕು, ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ. ನಾಳೆ ಬೆಳಗ್ಗೆ ನಾವು ಎತ್ತಿನೊಳೆ ನೀರನ್ನು ತಂದರು ಇನ್ನೊಂದು ತಂದರು ಅಲ್ಲಿ ನೀರು ಸೇವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು ಅಂತ. ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡಲೇಬೇಕಾದ್ರು ನಾವು ದೊಡ್ಡಬಳ್ಳಾಪುರಕ್ಕೂ ಕೊಡಲೇಬೇಕಾಗುತ್ತೆ. ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತವಾಗೂ ವಾಪಸ್ ತೊಗೊಳಕ್ಕಾಗಲ್ಲ. ಆದರೆ ಇದನ್ನ ಹೆಂಗೆ ರೈಸ್ ಮಾಡ್ಬೋದು ಅಂತ, ಇದು ಸಾವಿರಾರು ಕೋಟಿ ಯೋಜನೆ ಬರೋದು, ಇದು ಸಿಂಪಲ್ಲಾಗಿ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾಳೆ ಒಂದಷ್ಟು ಹಳ್ಳಿಗಳೇನಾದರೂ ಸಮಸ್ಯೆ ಆದರೆ ಅವ್ರನ್ನ ಹೆಂಗೆ ರೀಪ್ಲೇಸ್ ಮಾಡಬೇಕು, ಇಲ್ಲ ಡ್ಯಾಮ್ ಹೈಟ್ನ ನೀವು ಕಟ್ಟಕ್ಕೆ ಹೋದರೆ ಪಕ್ಕದ ಆಂಧ್ರ ಪ್ರದೇಶವ್ರನ್ನ ಕನ್ವಿನ್ಸ್ ಮಾಡಬೇಕು. ಇದು ಕ್ಯಾಬಿನೆಟ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲ್ಲಾಗಿ ಅನಿಸಿದ್ರು ಇದಕ್ಕೆ ಭಾಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಬೇಕು, ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರನೇದು, ನಂದಿ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಮ್ ಅವ್ರಿಗೆ ಕೊಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ದರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ. ಬಟ್ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಟೂರಿಸಮ್ ಅವರು ಅದನ್ನು ಪರಿಶೀಲಿಸ್ತಾರೆ. ಈ ಕ್ಯಾಬಿನೆಟಲ್ಲಿ ಅಲ್ಲದೆ ಇದ್ದರೂ ನಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ. Sir, UNESCO world heritage site ಆದರೆ ನಮ್ಗೆ ಅಡ್ವಾಂಟೇಜ್ ಏನು ಸರ್? ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ, ಪ್ರಪಂಚದ 190ಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರೂ ಒಂದು ಸ್ಟೇಟಿಗೆ ಬಂದರೆ ಫಸ್ಟ್ ನೋಡೋದೇನು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದಿದೆ ಅಂತ. ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಏರ್ಪೋರ್ಟಲ್ಲಿರೋರಿಗೆ ಓ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂದರೆ ಎಂಥವ್ರು ಬೇಕು ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ, ಅದ್ರ ತಾಕತ್ತೆ ಅಂಥದ್ದು. ಸೊ ಅದು ಟೂರಿಸಮ್ಗೆ ಇಂಡೈರೆಕ್ಟಾಗಿ ನಮ್ಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಭೋಗನಂದೀಶ್ವರ, ಯೋಗನಂದೀಶ್ವರ ಟೆಂಪಲ್ಗೆ ಇತಿಹಾಸ ಇದೆ. ಚೋಳ ಆರ್ಕಿಟೆಕ್ಚರಲ್ಲಿ ನಾವು ಕಟ್ಟಿರೋದು. ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ, ಅದು ಅರ್ಕಾವತಿಯ ಮೂಲ ಅಂದರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲೇ ಇರೋದು. ಸೊ ಇಂಥ ನಂದಿಯಲ್ಲಿ ನಡೀತಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಇಲ್ಲಿ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೂ. ಈಗೆಲ್ಲ ತಯಾರಿಗಳು ನಡೆಸ್ತಾ ಇದ್ದೀವಿ. ಈಗ IG ಅವರು ಬರ್ತಿದ್ದಾರೆ. ಅವತ್ತು ಕೆಳಗಡೆ ನಂದಿ ಟೆಂಪಲ್ ಹತ್ರ ಒಂದು ಗ್ರೂಪ್ ಫೋಟೋ ಸೆಷನ್ ಇದೆ. ಎಲ್ಲ ಕ್ಯಾಬಿನೆಟ್ ಅವ್ರದ್ದು, ಕ್ಯಾಬಿನೆಟ್ದು ಒಂದು ಗ್ರೂಪ್ ಫೋಟೋ ಸೆಷನ್ ಟೆಂಪಲ್ ಹತ್ರ ಅರೇಂಜ್ ಮಾಡಿದ್ದೀವಿ. ಅದಕ್ಕೆ ಆ ಲೊಕೇಶನ್ ಎಲ್ಲ ಈಗ ನೋಡಿ ಫೈನಲ್ ಮಾಡಬೇಕು. ಅದಾದಮೇಲೆ ಫಸ್ಟು ಮುಖ್ಯಮಂತ್ರಿಗಳನ್ನ ಭೋಗನಂದೀಶ್ವರ ಟೆಂಪಲ್ಗೆ ಕರ್ಕೊಂಬರ್ತೀವಿ. ಅಲ್ಲೊಂದು ಪೂಜೆ ಆದ ನಂತರ ಇಲ್ಲಿ ಕರ್ಕೊಂಬರ್ತೀವಿ. ಸೊ ಮೊದಲು ಇಲ್ಲಿ.